ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ರಾಜ್ಯದ ಜನತೆಗೆ ಒಂದಿಲ್ಲೊಂದು ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಸೋದ್ರ ಮೂಲಕ ಬಹುದೊಡ್ಡ ಬರೆಯನ್ನು ಹಾಕ್ತಾನೆ ಬಂದಿದೆ. ಮೊದಲು ಹಾಲಿನ ರೇಟನ್ನು ಜಾಸ್ತಿ ಮಾಡ್ತು, ಅದಾದ ನಂತರ ಅಗತ್ಯ ವಸ್ತುಗಳ ಬೆಲೆಯನ್ನೆಲ್ಲ ಜಾಸ್ತಿ ಮಾಡ್ತಿರ್ತಕ್ಕಂಥ ಈ ಸರ್ಕಾರ ಕುಡುಕರಿಗೂ ಕೂಡ ಬಹುದೊಡ್ಡ ಶಾಕನ್ನು ಕೊಡೋದ್ರ ಮೂಲಕ ಸುಮಾರು 30-40%ಗಳಷ್ಟು ಅಬಕಾರಿ ಸುಂಕವನ್ನು ಕೂಡ ಜಾಸ್ತಿ ಮಾಡ್ತು. ಅದಾದ ನಂತರ ಸಬ್ ರಿಜಿಸ್ಟ್ರುಗಳ ಆಫೀಸ್ಗಳಲ್ಲಿ ಛಾಪಾ ಕಾಗದಗಳ ರೇಟ್ ಕೂಡ ಜಾಸ್ತಿ ಆಯಿತು, ಸ್ಟಾಂಪ್ ಡ್ಯೂಟಿ ಕೂಡ ಜಾಸ್ತಿ ಆಯಿತು. ಈ ರೀತಿ ಒಂದಿಲ್ಲೊಂದು ಬೆಲೆಯನ್ನು ಏರಿಸೋದ್ರ ಮೂಲಕ ತಮ್ಮ ಸರ್ಕಾರದ ಸಾಧನೆಯೇ ಬೆಲೆ ಏರಿಕೆ ಅನ್ನೋದನ್ನು ಪದೇ ಪದೇ ನಿರೂಪಿಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇತ್ತೀಚೆಗೆ ತಾನೇ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಮೇಲಿನ ಬೆಲೆಯನ್ನು ಕೂಡ ಪೆಟ್ರೋಲ್ಗೆ 3 ರೂಪಾಯಿ ಹಾಗೂ ಡೀಸೆಲ್ಗೆ 3.5 ರೂಪಾಯಿ ಹೆಚ್ಚಿಸೋದರ ಮೂಲಕ ರಾಜ್ಯದ ಜನರಿಗೆ ಬಹುದೊಡ್ಡ ಶಾಕನ್ನು ಕೊಟ್ಟಿತ್ತು. ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದ ಜನ ತಿರುಗಿ ಬಿದ್ದಿದ್ದು, ಬೆಲೆ ಏರಿಕೆಯ ವಿರುದ್ಧ ಬೀದಿಗಿಳಿದು ಹೋರಾಟಕ್ಕೆ ನಿಂತಿದ್ದಾರೆ. ಇಂತಹ ಸಂದರ್ಭದಲ್ಲಿಯೇ ಈ ಬೆಲೆ ಏರಿಕೆಯನ್ನು ಕುರಿತು ಸಮರ್ಥನೆಗೆ ಇಳಿದಿರ್ತಕ್ಕಂಥ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಹಾಗೂ ಸರ್ಕಾರದ ಪ್ರಮುಖ ಸಚಿವರು ರಾಜ್ಯದ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ರಾಜ್ಯದ ವಿರೋಧ ಪಕ್ಷಗಳಾಗಿರ್ತಕ್ಕಂಥ BJP, JDS ಸರ್ಕಾರದ ವಿರುದ್ಧ ಇದೀಗ ಮುಗಿಬಿದ್ದಿದ್ದು ತೀವ್ರ ವಾಗ್ದಾಳಿಯನ್ನು ನಡೆಸ್ತಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಬನ್ನಿ ಸ್ನೇಹಿತರೆ, ಬೆಲೆ ಏರಿಕೆಯ ಕುರಿತು ಸರ್ಕಾರದ ಸಮರ್ಥನೆಯನ್ನು, ಆ ಬೆಲೆ ಏರಿಕೆಯ ಕುರಿತು ವಿರೋಧ ಪಕ್ಷಗಳು ಯಾವ ರೀತಿಯ ಒಂದು ವಿರೋಧದ ಚಾಟಿಯನ್ನು ರಾಜ್ಯ ಸರ್ಕಾರಕ್ಕೆ ಬೀಸ್ತಾ ಇದ್ದಾವೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ittigehemanthyoutube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ರಾಜ್ಯದ ಮತದಾರರಿಗೆ 5 ಪ್ರಮುಖ ಭಾಗ್ಯಗಳ ಘೋಷಣೆಯನ್ನು ಮಾಡ್ತು. ಅದಾದ ನಂತರ 135ಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಚುನಾವಣೆ ಪೂರ್ವದಲ್ಲಿ ತಾನು ಕೊಟ್ಟಿದ್ದಂತಹ ಭರವಸೆಯನ್ನು ಈಡೇರಿಸಲೇಬೇಕು ಅನ್ನೋ ಕಾರಣಕ್ಕೆ ಆರ್ಥಿಕ ಇಲಾಖೆಯ ಎಚ್ಚರಿಕೆಯ ನಡುವೆಯೂ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆ 5 ಗ್ಯಾರಂಟಿ ಭಾಗ್ಯಗಳನ್ನು ರಾಜ್ಯದ ಜನತೆಗೆ ಹಂತ ಹಂತವಾಗಿ ಜಾರಿಗೆ ತಂತು. ಆದರೆ ಇದೀಗ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕ ದಿವಾಳಿಯ ಹಂತಕ್ಕೆ ತಲುಪಿದ್ದು, ತಾನು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ನಿಲ್ಲಿಸಲು ಆಗದೆ, ಮುಂದುವರಿಸಲು ಆಗದೆ ತೀವ್ರ ಇಕ್ಕಟ್ಟಿಗೆ ಸಿಲುಕಿದೆ ಅಂತಕ್ಕಂಥ ಮಾಹಿತಿಗಳು ರಾಜ್ಯದ ಕಾಂಗ್ರೆಸ್ ಶಾಸಕರ ಬಾಯಿಂದನೇ ಬರ್ತಾ ಇದ್ದಾವೆ. ಲೋಕಸಭಾ ಚುನಾವಣೆಯ ನಂತರವಂತೂ ರಾಜ್ಯದ ಕಾಂಗ್ರೆಸ್ನ ಪ್ರಮುಖ ಶಾಸಕರು ಈ ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಶಾಸಕರ ಮನವೊಲಿಸೋ ಕಾರಣಕ್ಕೆ, ಅವರ ಕ್ಷೇತ್ರಗಳಿಗೆ ಅನುದಾನವನ್ನು ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೆ ರಾಜ್ಯದ ಸರ್ಕಾರ ಇದೀಗ ರಾಜ್ಯದ ಮತದಾರರ ಮೇಲೆ ಬಹುದೊಡ್ಡ ಒಂದು ಬರೆಯನ್ನು ಎಳೆದಿದೆ.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನು ಹೆಚ್ಚು ಮಾಡೋದ್ರ ಮೂಲಕ ಅದರಲ್ಲಿ ಬರ್ತಕ್ಕಂಥ ಆದಾಯವನ್ನು ಶಾಸಕರ ಕ್ಷೇತ್ರಗಳಿಗೆ ಅನುದಾನದ ರೂಪದಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ನಾಯಕರ ಬಹುದೊಡ್ಡ ಪ್ಲಾನ್. ಆದರೆ ಈ ಬೆಲೆ ಏರಿಕೆಯ ವಿರುದ್ಧ ಇದೀಗ ರಾಜ್ಯದ ಜನ ತಿರುಗಿ ಬಿದ್ದಿದ್ದು ಕಾಂಗ್ರೆಸ್ನ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಟ್ವೀಟ್ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರನ್ನು ಕಾಲೆಳೆಯುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸಿದ್ದರಾಮಯ್ಯ ಅನ್ನ ರಾಮಯ್ಯ ಅಲ್ಲ, ಇವರು ಸುಳ್ಳು ರಾಮಯ್ಯ ಅನ್ನೋದ್ರ ಮೂಲಕ ನಾವು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ರಸಗೊಬ್ಬರಗಳ ರೇಟನ್ನು ಕಡಿಮೆ ಮಾಡ್ತೇವೆ, ಗ್ಯಾಸ್ನ ರೇಟನ್ನು ಕಡಿಮೆ ಮಾಡ್ತೀವಿ, ಅಗತ್ಯ ವಸ್ತುಗಳ ರೇಟನ್ನು ಕಡಿಮೆ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ರಾಜ್ಯದ ಜನರಿಗೆ ಕೊಟ್ಟಿದ್ದಂತಹ ಕಾಂಗ್ರೆಸ್ ಇದೀಗ ಪ್ರತಿಯೊಂದು ವಸ್ತುಗಳ ಮೇಲೆ ಬೆಲೆಯನ್ನು ಹೆಚ್ಚು ಮಾಡೋದ್ರ ಮೂಲಕ ತಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಯನ್ನು ಮುಂದುವರಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾವೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ರಾಜ್ಯದ ಜನರ ಕಿವಿಯಲ್ಲಿ ದಾಸವಾಳ ಹೂವನ್ನು ಇಟ್ಟಿದ್ದಾರೆ, ಅದೇ ರೀತಿ ಕೈಗೆ ಚಿಪ್ಪನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ವಾಗ್ದಾಳಿಯನ್ನು ಇದೀಗ ಆರ್ ಅಶೋಕ್ ಅವರು ಮಾಡೋದ್ರ ಮೂಲಕ ಕಾಂಗ್ರೆಸ್ನ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆದರೆ ಇದೀಗ ಕಾಂಗ್ರೆಸ್ನ ಪ್ರಮುಖ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ತಮ್ಮ ಬೆಲೆ ಏರಿಕೆಯ ಒಂದು ಈ ಕ್ರಮವನ್ನು ಸಮರ್ಥಿಸ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಹಾಸ್ಯಾಸ್ಪದ ಅಂದರೆ ತಪ್ಪಾಗೋದಿಲ್ಲ. ಸಿದ್ದರಾಮಯ್ಯನವರು ಪ್ರೆಸ್ ಮೀಟ್ ಮಾಡಿ ಒಂದು ಮಾತನ್ನು ಹೇಳ್ತಾರೆ, ಕೇಂದ್ರ ರಾಜ್ಯದಿಂದ ಬರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಆದಾಯಗಳನ್ನು ತೆಗೆದುಕೊಳ್ತವೆ, ನಾವು ಅಟ್ಲೀಸ್ಟ್ ಈ ರೀತಿಯ ಸ್ಟಾಂಪ್ ಡ್ಯೂಟಿಯನ್ನು ಜಾಸ್ತಿ ಮಾಡೋದ್ರ ಮೂಲಕ ಅಥವಾ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡೋದ್ರ ಮೂಲಕ ಆದಾಯವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ಸಿದ್ದರಾಮಯ್ಯನವರೇ, ನಿಮ್ಮ ಮಾತನ್ನು ಒಪ್ಪೋದೇ ಆದರೆ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಅಥವಾ ಆಗಿನ BJPಯ ಸರ್ಕಾರದ ವಿರುದ್ಧ ಯಾಕೆ ಬೆಲೆ ಏರಿಕೆ ಮಾಡಿದ್ದಾರೆ ಹಾಗೆ ಹೇಗೆ ಅಂತಕ್ಕಂಥ ವಾಗ್ದಾಳಿಯನ್ನು ನಡೆಸ್ತಿದ್ರಿ? ನೀವೇ ಗಾಜಿನ ಮನೆಯಲ್ಲಿದ್ದು ಇನ್ನೊಬ್ಬರ ಮನೆಗೆ ಕಲ್ಲು ಹೊಡಿತಾ ಇರ್ತಕ್ಕಂಥದ್ದು ಅತ್ಯಂತ ತಪ್ಪು ಅಂತಕ್ಕಂಥದ್ದು ರಾಜ್ಯದ ಜನರ ಅಭಿಪ್ರಾಯ. ಇನ್ನು MB Patil ಅಂತೂ ಮುಂದೋಗಿ ನಾವು ರಾಜ್ಯದ ಜನರಿಗೆ ಈ ರೀತಿಯ ಟ್ಯಾಕ್ಸ್ಗಳನ್ನು ಹೆಚ್ಚು ಮಾಡದೆ ಹೋದರೆ ನಾವು ಗ್ಯಾರಂಟಿ ಭಾಗ್ಯಗಳಿಗೆ ಎಲ್ಲಿಂದ ಹಣವನ್ನು ತರೋಣ ಅನ್ನೋ ಪ್ರಶ್ನೆಯನ್ನು ರಾಜ್ಯದ ಜನರಿಗೆ ಹಾಕಿದ್ದಾರೆ. ಹಾಗಾದರೆ ಇದೆಲ್ಲ ಲೆಕ್ಕಾಚಾರ ಇಲ್ದಲೇ ನೀವು 5 bittibagyaಗಳನ್ನು ಯಾವ ರೀತಿ ಘೋಷಣೆ ಮಾಡಿದ್ರಿ ಮತ್ತು ಯಾವ ರೀತಿ ನೀವು ಅನುಷ್ಠಾನಕ್ಕೆ ತಂದ್ರಿ ಅನ್ನೋದು ನಿಮಗೆ ಗೊತ್ತಿರಬೇಕು. ಇನ್ನು ಪದೇ ಪದೇ ಬರೇ ಮಾತಿನ ಮಲ್ಲನೇ ಆಗಿರ್ತಕ್ಕಂಥ priyankhakharge ಅವರು ಒಂದು ಮಾತನ್ನು ಹೇಳಿದರು, ಈ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥ ಹಣವನ್ನು ಏನಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು dkshivakumar ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಇದು ಅತ್ಯಂತ ಬೇಜವಾಬ್ದಾರಿತನದ ಮಾತು ಅಂದರೆ ತಪ್ಪಾಗೋದಿಲ್ಲ. ಹಾಗಾದರೆ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಪದೇ ಪದೇ ವಾಗ್ದಾಳಿಯನ್ನು ನಡೆಸ್ತಾ ಇದ್ರಲ್ಲ priyankhakharge ಅವರೇ, ಕೇಂದ್ರ ಸರ್ಕಾರದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರೇನಾದರೂ ಆ ಹಣವನ್ನು ಅವ್ರ ಮನೆಗೆ ತೆಗೆದುಕೊಂಡು ಹೋಗ್ತಿದ್ರಾ? ಇಲ್ಲ ತಾನೇ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ತನ್ನ ಉಳುಕನ್ನು ಮುಚ್ಕೊಳ್ಳೋ ಕಾರಣಕ್ಕೆ ಇದೀಗ ಕೇಂದ್ರದ ಕಡೆಗೆ ಬಟ್ ಮಾಡ್ತಿದ್ದು, ಈಗಾಗಲೇ ತಾನು ಕೊಟ್ಟಿರ್ತಕ್ಕಂಥ 5 ಪ್ರಮುಖ ಗ್ಯಾರಂಟಿಗಳಲ್ಲಿ ಅನೇಕ ಗ್ಯಾರಂಟಿಗಳ ಹಣ ಫಲಾನುಭವಿಗಳಿಗೆ ಸರಿಯಾಗಿ ತಲುಪ್ತಿಲ್ಲ ಅಂತಕ್ಕಂಥದ್ದಂತೂ ಸತ್ಯ. ಅದರಲ್ಲೂ ಕೂಡ ಕಳೆದ 3-4 ತಿಂಗಳಿಂದ ಅನ್ನಭಾಗ್ಯದ ಏನು 5 ಕೆಜಿಯ ಅಕ್ಕಿಯ ಒಂದು ದುಡ್ಡನ್ನು ಪ್ರತಿಯೊಬ್ಬ ಕಾರ್ಡ್ದಾರರಿಗೆ ನಾವು ಹಾಕ್ತೀವಿ ಅಂತಕ್ಕಂಥ ಘೋಷಣೆಯನ್ನು ರಾಜ್ಯ ಸರ್ಕಾರ ಮಾಡಿತ್ತು. ಆ ಒಂದು ಹಣ ಈ 3-4 ತಿಂಗಳಿಂದ ಬಂದಿಲ್ಲ ಅಂತಕ್ಕಂಥದ್ದಂತೂ ಸತ್ಯ. ಹಾಗೆಯೇ gruhalakshmi ಯೋಜನೆಯ ಹಣವು ಕೂಡ ಅನೇಕ ಫಲಾನುಭವಿಗಳಿಗೆ 3-4 ಕಂತುಗಳಷ್ಟು ಹಣ ಬಾಕಿ ಇದೆ. ಆ ಒಂದು ಬಾಕಿ ಹಣವು ಕೂಡ ಇವತ್ತರೆಗೂ ಯಾವೊಬ್ಬ ಫಲಾನುಭವಿಗಳ ಒಂದು ಖಾತೆಗೆ ಜಮಾ ಆಗಿಲ್ಲ. ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಈ ರೀತಿ ಆಮೇಲೆ ಇನ್ನೊಂದು gruhalakshmi, ಗೃಹಜ್ಯೋತಿ ಯೋಜನೆಗೂ ಕೂಡ ಪ್ರತಿಯೊಂದು ಮನೆಗೆ 200 ಯೂನಿಟ್ ವಿದ್ಯುತ್ತನ್ನು ಉಚಿತ ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡಿದ್ದಂಥ ಕಾಂಗ್ರೆಸ್ ಸರ್ಕಾರ ಅದಾದ ನಂತರ ಆ 200 ಯೂನಿಟ್ ವಿದ್ಯುತ್ತನ್ನು ಪಡೆಯೋದಕ್ಕೆ ನೂರಾರು ಕಂಡೀಷನನ್ನು ಹಾಕ್ತು. ಈ ರೀತಿ ಕಾಂಗ್ರೆಸ್ ಸರ್ಕಾರ ಒಂದು ಆರ್ಥಿಕ ದಿವಾಳಿತನ ಹಂತಕ್ಕೆ ತಲುಪಿದ್ದು, ಇದೀಗ ಆ ದಿವಾಳಿತನವನ್ನು ಮುಚ್ಚಿಕೊಂಡು ರಾಜ್ಯದ ಜನರಿಗೆ ಭಾಗ್ಯಗಳನ್ನು ಮುಂದುವರಿಸೋ ಕಾರಣಕ್ಕೆ ಪ್ರತಿಯೊಂದು ಅಗತ್ಯ ವಸ್ತುಗಳ ರೇಟನ್ನು ಜಾಸ್ತಿ ಮಾಡ್ತಿರ್ತಕ್ಕಂಥದ್ದು ರಾಜ್ಯದ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ರೀತಿಯ ಬೆಲೆ ಏರಿಕೆ ರಾಜ್ಯದಲ್ಲಿ ಮುಂದುವರೆದಿದ್ದೇ ಆದರೆ ಇಡೀ ರಾಜ್ಯದ ಮತದಾರರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಕೈಗೊಳ್ತಾ ಇರ್ತಕ್ಕಂಥ ಈ ಬೆಲೆ ಏರಿಕೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ittigehemanthyoutube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್.